ನೆಮ್ಮದಿಲಿ ಇರಬೇಕಂತ ಹೇಳಿದರೆ ತೃಪ್ತಿಯನ್ನು ಕಂಡುಕೊಳ್ಬೇಕು. ದೇವರೇನು ಕೊಟ್ಟಿದ್ದಾನೆ ಅದರಲ್ಲಿ ಖುಷಿಲಿರೋದು ಕಲಿಬೇಕು. ಇಲ್ಲದ್ರ ಬಗ್ಗೆ ದುರಾಸೆ ಮಾಡಲಿಕ್ಕೆ ಹೋಗಬಾರ್ದು. ಮನಸ್ಸು ಹಾಳಾಗೋದು ಹೇಗೆ? ವಿಪರೀತ ಡಿಸೈರ್ಸ್. ಇದನ್ನೇ ಗೀತೆ ಇಲ್ಲಿ ಕೃಷ್ಣ ಸ್ಪಷ್ಟ ಮಾಡಿಬಿಟ್ಟಿದ್ದಾನೆ, ತೃಪ್ತಾತ್ಮ ವಿನಶ್ಯತಿ. Life is yours, question is yours, answer also yours. ಒಳ್ಳೆಯ ಆರೋಗ್ಯ ಮತ್ತು ನೆಮ್ಮದಿ ಜೀವನ ನಡೆಸೋದು ಹೇಗೆ? ಜೀವ ಅಂತ ಜೀವನ ಅನ್ನೋ ಶಬ್ದದಲ್ಲುಂಟು ಜೀವದ ಬೆಳವಣಿಗೆ. ದೇಹದ ಬೆಳವಣಿಗೆ ಮಾತ್ರ ಅಲ್ಲ, ಜೀವದ ಬೆಳವಣಿಗೆ ಸಮೇತ. ಜೀವದ ಬೆಳವಣಿಗೆ ಹೇಗೆ ಸಾಧ್ಯ? ದೇಹದ ಬೆಳವಣಿಗೆ ಹೇಗೆ ಸಾಧ್ಯ ಗೊತ್ತು. ಒಂದು ಯೋಗ ಮಾಡಿದರೆ, ಒಳ್ಳೆಯ ಆಹಾರ ತಿಂದರೆ ದೇಹ ಫಿಕ್ಸ್ ಆರಾಮಿರ್ತದೆ. ಜೀವ ಸರಿ ಇರಬೇಕು. ಜೀವ ಇನ್ವಿಸಿಬಲ್, ದೇಹ ವಿಸಿಬಲ್. ವಿಸಿಬಲ್ಲಿಗೆ ವಿಸಿಬಲ್ ಆಹಾರ ತಿಂದಾಯ್ತು. ಇನ್ವಿಸಿಬಲನ್ನು ಸರಿ ಮಾಡೋದು ಹೇಗೆ? ಇನ್ವಿಸಿಬಲ್ ಆದ ಆಹಾರ ಯಾವುದು? ವಾಯು, ಬೆಳಕು. ಅದನ್ನು ಹಿಡೀಲಿಕ್ಕಾಗಲ್ಲ ಬೆಳಕನ್ನು, ಅಲ್ವಾ? ವಿಟಮಿನ್ ಡಿ ಒಂದು, ಆಕ್ಸಿಜನ್ ಎರಡನೇದು, ಇನ್ನೊಂದು ನೀರು, ಅದಕ್ಕೆ ಸ್ವಲ್ಪ ಮಟ್ಟಿಗೆ ವಿಸಿಬಲ್. ಇದಿಷ್ಟನ್ನು ನಾವು ಅದಕ್ಕೆ ಕೊಡಬೇಕು. ಜೊತೆಗೆ ನೆಮ್ಮದಿಲಿ ಇರಬೇಕಂತ ಹೇಳಿದರೆ ತೃಪ್ತಿಯನ್ನು ಕಂಡುಕೊಳ್ಬೇಕು. ದೇವರೇನು ಕೊಟ್ಟಿದ್ದಾನೆ ಅದರಲ್ಲಿ ಖುಷಿಲಿರೋದು ಕಲಿಬೇಕು. ಇಲ್ಲದ್ರ ಬಗ್ಗೆ ದುರಾಸೆ ಮಾಡಲಿಕ್ಕೆ ಹೋಗಬಾರ್ದು. ಇದು ಬೇಕಿತ್ತು, ಅದು ಬೇಕಿತ್ತು, ಇದಿಲ್ಲ ಅಂದರೆ ನಾನು ಬದುಕಲ್ಲ, ಆ ವಸ್ತು ನನ್ನ ಹತ್ರ ಇದ್ದರೆ ಚೆನ್ನಾಗಿರ್ತಿತ್ತು. ಸೊ ಈ ಕಾನ್ಸೆಪ್ಟ್ ಫಸ್ಟು ಕಲಿಬೇಕಾಗಿದೆ ಅಷ್ಟೇ. ಭಗವಂತ ಕೊಟ್ಟಿದ್ರಲ್ಲಿ ಸಿಂಪ್ಲಿಫೈಡ್ ಬದುಕನ್ನು ಬದುಕಲಿಕ್ಕೆ ಕಲಿತ್ರೆ ಅವ ನಿಜವಾಗ್ಲೂ ನೆಮ್ಮದಿಲಿರ್ತಾನೆ. ಅದಿಲ್ಲ ಅಂದರೆ ಅವನಿಗೆ ಜೀವಮಾನದಲ್ಲಿ ನೆಮ್ಮದಿ ಬರಲ್ಲ. ಕಾರಣ ಹೇಳಿಬಿಡ್ತೀನಿ. ಫಸ್ಟು ಶುರುವಾಗೋದು ಮನಸ್ಸಲ್ಲಿ ಡಿಸೈರ್ಸ್. ಅದು ಫುಲ್ಫಿಲ್ ಆಗಿಲ್ಲ ಅಂದರೆ ಮನುಷ್ಯ ಕಳ್ಳತನ ಶುರು ಮಾಡ್ತಾನೆ. ಅದು ಆಗಿಲ್ಲ ಅಂದರೆ ಅವನು ಕಂಪ್ಯಾರಿಸನ್ ಶುರು ಮಾಡಿ ಇನ್ನೊಬ್ಬರ ಮೇಲೆ ಜಲಸಿ ಶುರುವಾಗುತ್ತೆ. ಇದು ಎರಡೂ ಆಯ್ತಂದರೆ ಅವನ ಮನಸ್ಸು ಶುರು ಹಾಳಾಯ್ತಂತ ಅರ್ಥ. ರಕ್ತ ಹಾಳಾಯಿತು, ಆರೋಗ್ಯವೂ ಹಾಳಾಯಿತು. ಇದು ಸಿಂಪಲ್ ಲಾಜಿಕ್. ದೇಹ ಸರಿ ಇರಲಿಕ್ಕೆ ಯೋಗ, ಒಳ್ಳೆಯ ಆಹಾರ, ವಿಹಾರ. ವಿಹಾರ ಅಂದರೆ ಓಡಾಟ, ಒಳ್ಳೆಯ ಸಂಘ, ಒಳ್ಳೆಯ ಜಾಗಗಳು, ಪ್ರಕೃತಿಯ ಹತ್ತಿರದಲ್ಲಿರೋ ಜಾಗಗಳಲ್ಲಿ ವಿಸಿಟ್ ಮಾಡೋದು. ಇದು ಆಹಾರಕ್ಕೆ ವಿಹಾರಕ್ಕೆ ಬಂತು. ಇನ್ನೊಬ್ಬರಿಗೆ ಇಷ್ಟ ಆಗೋದು ನನಗಿಷ್ಟ ಅಂತ ತಿನ್ನೋದಲ್ಲ, ಅದು ಆಹಾರ ಪದ್ಧತಿ ಅಲ್ಲ. ನಿನ್ನ ದೇಹ ಯಾವ ಶರೀರದಲ್ಲಿದೆ, ಇದು ಕಫದ ಶರೀರವೋ, ವಾತದ ಶರೀರವೋ, ಪಿತ್ತದ ಶರೀರವೋ, ಇದನ್ನು ಫಸ್ಟ್ ತಿಳ್ಕೊಳ್ಬೇಕು. ಅದು ಕಫ ಶರೀರ ಆದರೆ ಥಂಡಿ ವಸ್ತುಗಳನ್ನು ಅವಾಯ್ಡ್ ಮಾಡಿ ಶರೀರಕ್ಕೆ ಹಿತಕಾರಿಯಾದ ಆಹಾರವನ್ನು ಅವ ಕಫ ಶರೀರದವ ತಿನ್ನಬೇಕು. ವಾತ ಶರೀರ ಅಂದರೆ ವಾಯುತತ್ವ ಇರುತ್ತೆ, ಅವ ಎಸಿಡಿಕ್ ಆಹಾರಗಳನ್ನು ಪರಿತ್ಯಾಗ ಮಾಡಬೇಕು.
ಪಿತ್ತ ಶರೀರ ಆದರೆ ಹೀಟ್ ಆಗೋ ಬಾಡಿಯನ್ನು ಹೀಟ್ ಮಾಡುವ ಆಹಾರವನ್ನು ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಹೆಲ್ತ್ ನಾರ್ಮಲ್ ಆಯ್ತು ಅವನಿಗೆ. ಜೊತೆಗೆ ಯೋಗಾಭ್ಯಾಸ ಮಾಡೋದ್ರಿಂದ ಪ್ರಾಣ ಸಂಚಾರ ನೀಟಾಗ್ತದೆ ಪ್ರಾಣಾಯಾಮದಿಂದ. ಪ್ರಾಣಾಯಾಮ ಮಾಡೋದ್ರಿಂದ ನಾಡಿ ಶುದ್ಧಿ ಆಗ್ತದೆ. ಎರಡನೇದು, ಗಾಳಿ ಹೋಗೋ ಟ್ರ್ಯಾಕ್ ಸರಿ ಹೋಯಿತು. ವ್ಯಾಯಾಮ ಮಾಡೋದ್ರಿಂದ ಬಾಡಿಯ ಎಲ್ಲ ವಾಯು ಸಂಚಾರ ಸರಿ ಹೋಗುತ್ತೆ. ಬಾಡಿಯ ಎಲ್ಲ ಟಿಶ್ಯೂಸಿಗೆ, ಸೆಲ್ಸಿಗೆ ಆಕ್ಸಿಜನ್ ಸಪ್ಲೈ ನಾರ್ಮಲ್ ಹೋಗ್ಲಿಕ್ಕೆ ಶುರುವಾಗುತ್ತೆ. ಮೂರನೇದು ಸರಿ ಹೋಯಿತು. ನಾಲ್ಕನೇದು, ಒಳ್ಳೊಳ್ಳೆ ಪುಸ್ತಕ, ಒಳ್ಳೆಯವರ ಸಂಘ, ಧ್ಯಾನ ಅನುಷ್ಠಾನಾದಿಗಳು ಮಾಡೋದ್ರಿಂದ ಬುದ್ಧಿ ಯಾವಾಗಲೂ ಶಾಂತವಾಗಿರುತ್ತೆ, ಕಾಮ್ನೆಸ್ ಇರ್ತದೆ, ಬಿ ಪಿ ಬರೋದಿಲ್ಲ. ಅಲ್ಲಿಗೆ ಹೆಲ್ತ್ ಇಶ್ಯೂ ಮುಗೀತು. ನೆಕ್ಸ್ಟ್ ಇರೋ ಇಶ್ಯೂ ಯಾವುದು? ಕಂಪ್ಯಾರಿಸನ್. ಮನಸ್ಸು ಹಾಳಾಗೋದು ಹೇಗೆ? ವಿಪರೀತ ಡಿಸೈರ್ಸ್. ನಮ್ಮ ಸಂಬಳ ನಲ್ವತ್ತು ಸಾವಿರ ಇರುತ್ತೆ. ಯಾವನು ಐದು ಕೋಟಿ ಸಂಬಳ ಬರೋವನು ಒಂದು ಆಡಿ ಕಾರ್ ತಗೊಳ್ತಾನೆ. ಇವನ ಹತ್ರ ಒಂದು ನಲ್ವತ್ತು ಸಾವಿರ ತಗೊಳ್ಳೋನು ಒಂದು ಆಲ್ಟೋಲಿ ಇರ್ತಾನೆ. ಅವ್ನು ಸಡನ್ ಒಂದೇ ದಿನದಲ್ಲಿ ಆಡಿ ತಗೊಳ್ಬೇಕು ಅಂತ ಮನೆ ಪೂರ್ತಿ ಸಾಲ ಮಾಡಿ ತಗೊಂಡ್ರೆ ಆಡಿ ಬರುತ್ತೆ. ಜೀವನ ಇಡೀ ಸಾಲದಲ್ಲಿ ಮುಳುಗ್ತಾನೆ. ಆ ಸ್ಟ್ರೆಸ್ಸು, ಅದರಿಂದ ಇನ್ನೆಲ್ಲೋ ಬಡ್ಡಿ ವ್ಯವಹಾರ ಮಾಡಿ ಇನ್ಯಾರ ಹತ್ರನೂ ಸಾಲ ತಗೊಂಡು ಸಾಲ ಸಾಲಾಗಿ ಸಾಲಕ್ಕೆ ಬೀಳ್ತಾನೆ. ಆ ಒಂದು ಇಂಪ್ಯಾಕ್ಟು, ಅವನ ಮನಸ್ಸು ಹಾಳಾಯಿತು. ಸುಮ್ಮನಿರಲಿಲ್ಲ, ಅವ ಲಂಚ ತೊಗೊಳಕ್ಕೆ ಶುರು ಮಾಡ್ತಾನೆ ಸಾಲ ತೀರಿಸ್ಲಿಕ್ಕಿಲ್ಲ, ಕದಿಲಿಕ್ಕೆ ಶುರು ಮಾಡ್ತಾನೆ, ಯಾರಿಗೋ ಗಿಮಿಕ್ ಮಾಡಿ ದುಡ್ಡು ಹೊಡಿಲಿಕ್ಕೆ ಶುರು ಮಾಡ್ತಾನೆ, ದುಡ್ಡು ಕೊಲೆ ಸುಲಿಗೆ ಎಲ್ಲ ಶುರು ಮಾಡ್ತಾನೆ. ಸೊ ಒಂದು ದುರಾಸೆ ಎಷ್ಟು ದುರಾಲೋಚನೆಗೆ ಕಾರಣ ಆಯಿತು, ಇದು ಫ್ಯಾಕ್ಟ್. ಅವನು ಈ ದುರಾಸೆಯನ್ನು ಬಿಟ್ಟು ದೇವರು ಕೊಟ್ಟಿದ್ರಲ್ಲಿ ತೃಪ್ತಿಯಿಂದಿದ್ದರೆ ಅವನು ಅವತ್ತಿಂದ ಅವನಷ್ಟು ಆರೋಗ್ಯ ಸುಖಿ ಜಗತ್ತಲ್ಲಿ ಯಾರಿಲ್ಲ. ಇದನ್ನೇ ಗೀತೆಯಲ್ಲಿ ಕೃಷ್ಣ ಸ್ಪಷ್ಟ ಮಾಡಿಬಿಟ್ಟಿದ್ದಾನೆ, ತೃಪ್ತಾತ್ಮ ವಿನಶ್ಯತಿ. ತೃಪ್ತಿಯಿಂದಿದ್ದ ಯಾವ ಜೀವನೂ ಹಾಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ತೃಪ್ತಿ ಇಲ್ಲ. ದಿನಕ್ಕೊಂದು ಹೊಸ್ತು ಹೊಸ್ತು ನೋಡಿದಾಗ ಎಲ್ಲವೂ ಬೇಕು ಅನಿಸುತ್ತೆ. ಎಲ್ಲವೂ ಬೇಕು ಅನ್ನಿಸ್ತಾ ಮನಸ್ಸಿಗೆ ಬುದ್ಧಿ ಕೇಳಬೇಕು, ನಿನಗೀಗ ಅಗತ್ಯ ಇದೆಯಾ? Are you really needed? ಒಂದು ಮನೆಗೆ ಕಾಲು ಕೆ ಜಿ ಟೊಮೆಟೊ ಅಗತ್ಯ ಇರುತ್ತೆ, ಇರೋದು ಒಬ್ಬನೇ ವ್ಯಕ್ತಿ ಆ ಮನೆಯಲ್ಲಿ. ಅವನೇನು ಮಾಡ್ತಾನೆ, ಅಂಗಡಿಗೆ ಹೋದವನು ಒಂದು ವಾರಕ್ಕೆ ಬೇಕಾಗಿದ್ದು ಟೊಮೆಟೊ ಜೊತೆಗೆ ಇನ್ನೂ ಹತ್ತು ಕೆ ಜಿ ಎಕ್ಸ್ಟ್ರಾ ತಂದು ಫ್ರಿಡ್ಜಲ್ಲಿ ಕೊಳಿಸ್ತಾನೆ. ಯಾಕೆ ಹಾಗೆ ಮಾಡ್ದ? ಉದಾಸೀನ. ಒಂದು ದಿನಕ್ಕಾಗೋಷ್ಟು ಅಗತ್ಯ ಇರೋ ವಸ್ತು ತೊಗೊಂಡ್ರೆ ಅವ್ನ ದುಡ್ಡು ಕಮ್ಮಿ ಖರ್ಚಾಗ್ತಿತ್ತು, ಅವನಿಗೊಂದು ಮೆಷರ್ ಮೀಟರ್ ಸಿಗ್ತಿತ್ತು, ಏನು ಅಗತ್ಯ ಇದೆ ಏನು ಅಗತ್ಯ ಇಲ್ಲ ಅಂತ. So this is the fact. ಇಲ್ಲಿ ನೆಮ್ಮದಿ ಮತ್ತು ಆರೋಗ್ಯ ಈ ಮೂರಲ್ಲೂ ಕರ್ಮಾಂಗ, ಯೋಗ, ಆಹಾರ, ಒಳ್ಳೆಯ ಆಲೋಚನೆ, ಜೊತೆಗೆ ನೆಮ್ಮದಿಗೆ ವಿವೇಚನೆ ಮತ್ತು ಚಿಂತನೆ ತುಂಬ ಅಗತ್ಯ ಇದೆ. ಬರೀ ಪೂಜೆ ಪುನಸ್ಕಾರದಿಂದ ಆಗಲ್ಲ. ಅವನ ಅವನ ಸ್ಟ್ಯಾಂಡು, ಅವನ ಪ್ಲ್ಯಾಟ್ಫಾರ್ಮ್, ಅವನ ಜೀವನಕ್ಕೆ ಏನು ಅಗತ್ಯ ಇದೆ ಅವನು ಅವನಿಗೆ ಸ್ಪಷ್ಟ ಕೇಳಿಕೊಳ್ಬೇಕು. ನಾನು ಹೇಳೋದು ನಿಮ್ಮ ಗುರುಗಳು ಹೊರಗಿಲ್ಲ. Life is yours, question is yours, answer also yours.
ಹ್ಞೂ ಯಾವಾಗ ಪ್ರಶ್ನೆಯನ್ನು ಪ್ರಶ್ನೆಯಾಗಿ ಉಳಿಲಿಕ್ಕೆ ಬಿಡದೆ ಅದನ್ನು ಪರೀಕ್ಷೆಗೆ ಹಾಕಿ ಚಿಂತನೆ ಮಾಡಿ ಉತ್ತರ ತಿಳ್ಕೊಳ್ತೀರೋ ಆ ಕ್ವಶನ್ ಇಟ್ಸೆಲ್ಫ್ is answer.